ಕರುನಾಡು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು. ಹೀಗೆ ಕವಿಯು ಹಾಡುತ್ತಾ ಕತ್ತಲೆ ಹೊತ್ತ ಕಣ್ಣುಗಳಲ್ಲಿ ಭರವಸೆಯ ಬೆಳಕನ್ನು ನೀಡಿ ಮನದ ಮುಗಿಲಿನಲ್ಲಿ ಮಿಂಚಿನ ಸಂಚಾರ ಮಾಡುವಂತಹ ಶಕ್ತಿಗಾಗಿ ಇಡೀ ಅಂಧ ಪ್ರಪಂಚವೇ ಕಾಯುತ್ತಿರುವುದನ್ನು ಸ್ಪಷ್ಟಪಡಿಸುತ್ತಾನೆ. ಅಂಧರ ಬಾಳಿಗೆ ಬೆಳಕಾದ ವೈದ್ಯಕೀಯ ಲೋಕದ ಧ್ರುವತಾರೆ ಅಂದರೆ ಅದು ನಮ್ಮ ಐತಿಹಾಸಿಕ ವಿಜಯಪುರ ನಗರದ ನೇತ್ರತಜ್ಞರಾದ ಡಾಕ್ಟರ್ ಪ್ರಭುಗೌಡ್ ಬ ಲಿಂಗದಳ್ಳಿ ಅವರು. ಅನುಗ್ರಹ ಎನ್ನುವ ಹೆಸರನ್ನು ನೀಡಿ ದೃಷ್ಟಿಹೀನರಿಗೆ ಬೆಳಕನ್ನು ಅನುಗ್ರಹಿಸಿದ ಈ ಮಹಾತ್ಮ ಸಾವಿರಾರು ಜನಗಳ ಬಾಳಿಗೆ ನೆಮ್ಮದಿಯನ್ನು ಕರುಣಿಸಿದ ಪುಣ್ಯಾತ್ಮ. ತಮಿಳುನಾಡಿನ ಮಧುರೈನಿಂದ ಬಯಲು ಸೀಮೆಯ ಬಿಜಾಪುರದವರೆಗೂ ಅವರ ಮಾಡಿದ ಸೇವೆಗೆ ಸಾಟಿಯೇ ಇಲ್ಲ. ವಿಜಯಪುರ ಜಿಲ್ಲೆಯ ಚಬನೂರೆನ್ನುವ ಗ್ರಾಮದಲ್ಲಿ ಜನಿಸಿದ ಡಾಕ್ಟರ್ ಪ್ರಭುಗೌಡರು ವೃತ್ತಿಯಲ್ಲಿ ವೈದ್ಯರು, ಆದರೆ ಪ್ರವೃತ್ತಿಯಲ್ಲಿ ಸಮಾಜ ಸೇವಕರು. ಆಕಾಶವನ್ನು ತೋರಿಸಿ ಅಂಗೈಲಿರುವುದನ್ನು ಕಿತ್ತುಕೊಳ್ಳುವ ತೋರಿಕೆಯ ಜನಗಳ ಮಧ್ಯದಲ್ಲಿ ನಿಷ್ಕಲ್ಮಶ ಸೇವೆ ನೀಡುವ ಮೂಲಕ ಇಂದು ಜನಗಳ ಹೃದಯ ಸಿಂಹಾಸನದಲ್ಲಿ ಅನಭಿಷಕ್ತ ದೊರೆಯಾಗಿ ನೆಲೆಸಿದ್ದಾರೆ. ವಿಜಯಪುರ ಮಾತ್ರವಲ್ಲದೆ ತೊಗರಿಯ ಕಣಜವಾದ ಕಲಬುರಗಿಯಲ್ಲಿಯೂ ಆಸ್ಪತ್ರೆಯನ್ನು ಹುಟ್ಟುಹಾಕಿ ಉತ್ತರ ಕರ್ನಾಟಕವಲ್ಲದೆ ಕಲ್ಯಾಣ ಕರ್ನಾಟಕದ ಜನತೆಗೂ ಕೂಡ ಬೆಳಕಿನ ದಾರಿಯಾಗಿದ್ದಾರೆ. ಇವರ ಸೇವೆಯ ವೇಗಕ್ಕೆ ಸಾಟಿಯಾಗಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವುದಕ್ಕೆ ಅವರು ಮಾಡಿದ ಉಚಿತ ಆರೋಗ್ಯ ತಪಾಸಣಾ ಕ್ಯಾಂಪ್ಗಳೇ ಸಾಕ್ಷ್ಯ ಒದಗಿಸುತ್ತವೆ. ಆರೋಗ್ಯದ ಈ ದೇಹ ಆತ್ಮದ ಅರಮನೆ, ಅನಾರೋಗ್ಯದ ದೇಹ ಆತ್ಮದ ಸೆರೆಮನೆ ಎನ್ನುವ ತತ್ವ ಅರಿತಿರುವ ಅವರು ಸದೃಢ ಜನ, ಸಮೃದ್ಧ ಸಮಾಜ ನಿರ್ಮಾಣಕ್ಕಾಗಿ ಸದಾ ದುಡಿಯುತ್ತಾರೆ. ಇದುವರೆಗೂ ಸಾವಿರಕ್ಕೂ ಅಧಿಕ ಉಚಿತ ತಪಾಸಣಾ ಶಿಬಿರಗಳು, ಮೂರು ಲಕ್ಷಕ್ಕೂ ಅಧಿಕ ಜನರಿಗೆ ಉಚಿತ ಚಿಕಿತ್ಸೆ, ನಲವತ್ತೈದು ಸಾವಿರಕ್ಕೂ ಅಧಿಕ ಉಚಿತ ಶಸ್ತ್ರಚಿಕಿತ್ಸೆಯನ್ನು ನೀಡಿದ್ದು ಇವರ ಸಾಧನೆಯ ಮಜಲನ್ನು ನಮಗೆ ಇಂಚಿಂಚಾಗಿ ಪರಿಚಯಿಸುತ್ತವೆ. ಇಷ್ಟು ಮಾತ್ರವಲ್ಲದೆ ಉಚಿತ ಕ್ಯಾಂಪಿಗೆ ಆಗಮಿಸಿದಂತಹ ಜನಗಳಿಗೆ ಉಚಿತ ಊಟ ಹಾಗೂ ವಾಹನ ಸೌಲಭ್ಯ ನೀಡಿದ್ದು ಇವರ ಸೇವಾ ಮನೋಭಾವನೆಗೆ ಹಿಡಿದಂತಹ ಕನ್ನಡಿಯಾಗಿದೆ. ಉಚಿತ ಆರೋಗ್ಯ ಅಭಿಯಾನದಡಿಯಲ್ಲಿ ವಿಜಯಪುರ ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳ ಮನೆ ಮನೆಗೂ ತಲುಪಿ ಆರೋಗ್ಯ ಜಾಗೃತಿ ಮೂಡಿಸಿದ ಶ್ರೇಯ ಸಲ್ಲುವುದು ನಮ್ಮ ಪ್ರಭುಗೌಡರಿಗೆ. ಇಷ್ಟು ಮಾತ್ರವಲ್ಲ, ಇವರ ಸಾಧನೆಯ ಹಾದಿಯನ್ನು ನೋಡುತ್ತಾ ಸಾಗಿದರೆ ನಮಗೆ ಎಂದೂ ಮುಗಿಯದ ಹಾಡಾಗಿ ಕಾಣುತ್ತದೆ. ಎಂದೂ ಮುಗಿಯದ ಹಾಡಿನ ಜೊತೆಯಲ್ಲಿ ನಾವು ಹೊರಟಾಗ ಕಂಡುಬರುವಂತಹ ಹಲವಾರು ಶಬ್ದಗಳು, ಹಲವಾರು ದಾರಿಗಳು ಒಂದೊಂದು ದಿಕ್ಕಿನೆಡೆ ಸಾಗಿದರೂ ಕೂಡ ಕೊನೆಗೆ ಬಂದು ನಿಲ್ಲುವುದು ಅಲ್ಲಿಯೇ. ಅದು ಸೇವೆ ಎಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವಂತ ಪ್ರಭುಗೌಡರ ಹೃದಯಕ್ಕೆ. ಆ ಹೃದಯದಿಂದ ಹೊರಹೊಮ್ಮಿದಂಥ ಸೇವೆಯ ಮಾರ್ಗ ಇಲ್ಲಿದೆ ನೋಡಿ. ಬಡವರಿಗಾಗಿ ಅನುಗ್ರಹ ಧರ್ಮಾರ್ಥ ಕಣ್ಣಿನ ಆಸ್ಪತ್ರೆಗಳು ವಿಜಯಪುರ ಹಾಗೂ ಕಲಬುರಗಿ ಎರಡರಲ್ಲಿಯೂ ಸಹ. ಉತ್ತರ ಕರ್ನಾಟಕದ ವಿಜಯಪುರ, ಕಲಬುರಗಿ, ಯಾದಗಿರಿ, ಬಾಗಲಕೋಟೆ, ರಾಯಚೂರು, ಬೆಳಗಾವಿ ಜಿಲ್ಲೆಗಳ ಗ್ರಾಮೀಣ ಪ್ರದೇಶಗಳಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರಗಳ ಆಯೋಜನೆ ಮಾಡಿರುವುದು ಇಂದಿಗೂ ಕೂಡ ಆ ಭಾಗದ ಜನರು ಪ್ರತಿ ಕ್ಷಣವೂ ಗೌಡರನ್ನು ಸ್ಮರಿಸುತ್ತಾರೆ. ಇದುವರೆಗೂ ಎಂಟು ಲಕ್ಷ ಹೊರ ರೋಗಿಗಳಿಗೆ ಚಿಕಿತ್ಸೆ, ತೊಂಬತ್ತು ಸಾವಿರ ಕಣ್ಣಿನ ಶಸ್ತ್ರಚಿಕಿತ್ಸೆ. ಅದಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಈ ಕಣ್ಣು ಆ್ಯಪ್ ಸಿದ್ಧಪಡಿಸಿ ಆನ್ಲೈನ್ ಟೆಲಿ ಕನ್ಸಲ್ಟೇಷನ್ ಮೂಲಕ ದೇಶಾದ್ಯಂತ ಕಣ್ಣಿನ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಉಚಿತವಾದ ಕಣ್ಣಿನ ಚಿಕಿತ್ಸೆಯನ್ನು ನೀಡಿದ ಶ್ರೇಯ ಸಲ್ಲುವುದು ನಮ್ಮ ಪ್ರಭುಗೌಡರಿಗೆ. ಹನ್ನೆರಡು ಪ್ರಾಥಮಿಕ ನೇತ್ರ ತಪಾಸಣಾ ಕೇಂದ್ರಗಳನ್ನು ಗ್ರಾಮೀಣ ಭಾಗದಲ್ಲಿ ಸ್ಥಾಪಿಸಿದ್ದಾರೆ. ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಪ್ರಾಥಮಿಕ ನೇತ್ರ ತಪಾಸಣಾ ಕೇಂದ್ರಗಳ ಮೂಲಕ ಸರಿಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ರೋಗಿಗಳಿಗೆ ಕಣ್ಣಿನ ಚಿಕಿತ್ಸೆಯನ್ನು ನೀಡಿದ್ದಾರೆ. ಅನುಗ್ರಹ ಸಂಚಾರಿ ನೇತ್ರ ಘಟಕದ ಮೂಲಕ ಅತ್ಯಂತ ಹಿಂದುಳಿದ ಪ್ರದೇಶಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಚಿಕಿತ್ಸೆಯನ್ನು ನೀಡಿದ್ದಾರೆ. ವಿಜಯಪುರ ಹಾಗೂ ಕಲಬುರಗಿ ಮಹಾನಗರದಲ್ಲಿ ಅನುಗ್ರಹ ನೇತ್ರ ಭಂಡಾರದ ಸ್ಥಾಪನೆ ಹಾಗೂ ಕಣ್ಣಿನ ಕಸಿಯ ಉಚಿತ ಶಸ್ತ್ರಚಿಕಿತ್ಸೆಗಳು ಇಂದಿಗೂ ಕೂಡ ಜನಜನಿತವಾಗಿವೆ. ಆರೋಗ್ಯ ಕ್ಷೇತ್ರಕ್ಕೆ ಮಾತ್ರ ಇವರ ಕೊಡುಗೆ ಸೀಮಿತವಾಗಿಲ್ಲ. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾದ ಪ್ರಭುಗೌಡರು ಇಂದು ಸಾವಿರಾರು ಜನ ವಿದ್ಯಾರ್ಥಿಗಳು ನೆಮ್ಮದಿಯಾಗಿ ಬದುಕುವುದಕ್ಕೆ ಕಾರಣರಾಗಿದ್ದಾರೆ. ಅದಲ್ಲದೆ ಆತ್ಮಹತ್ಯೆಗೆ ಒಳಗಾದ ಬಡ ರೈತರ ಕುಟುಂಬಗಳಿಗೆ ನೆರವು ನೀಡಿದಂಥ ಪ್ರಭುಗೌಡರು ಅನ್ನದಾತನ ಋಣ ತೀರಿಸುವಂಥ ಸಣ್ಣ ಪ್ರಯತ್ನಕ್ಕೆ ಮುಂದಾಗಿದ್ದು ನಿಜಕ್ಕೂ ಶ್ಲಾಘನೀಯವಾಗಿದ್ದು, ಸತಿಪತಿ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎನ್ನುವ ಶರಣರ ವಾಣಿಯಂತೆ ಪ್ರಭುಗೌಡರು ಮಾಡುವಂಥ ಕಾರ್ಯಕ್ಕೆ ಸದಾ ನೆರವಾಗುವ ಕೈ ಎಂದರೆ ಅದು ಅವರ ಧರ್ಮಪತ್ನಿಯಾದಂಥ ಡಾಕ್ಟರ್ ಮಾಲಿನಿ ಪ್ರಭುಗೌಡರದು. ಇವರೀರ್ವರ ದಯದಿಂದ ಇಂದು ಲಕ್ಷಾಂತರ ಜನರ ಮುಖದಲ್ಲಿ ನಗು ಮೂಡಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ. ಇವರ ಈ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ಘನ ಸರ್ಕಾರ ನೀಡುವ ರಾಜ್ಯೋತ್ಸವ ಪ್ರಶಸ್ತಿಗೆ ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಭಾಜನವಾಗಿದ್ದು ನಮ್ಮ ಉತ್ತರ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆಯೆಂದೇ ಹೇಳಬಹುದು. ಹಣತೆ ಹಚ್ಚುತ್ತೇನೆ ನಾನು ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಲೆಕ್ಕವಿರದಷ್ಟು ದೀಪಾವಳಿಯ ಹಡಗುಗಳೇ ಇದರಲ್ಲಿ ಕರಗಿ ಮುಳುಗಿರುವಾಗ ನಾ ಹಚ್ಚುವ ಹಣತೆ ಶಾಶ್ವತವೆನ್ನುವ ಭ್ರಮೆಯೂ ನನಗಿಲ್ಲ ಎನ್ನುವಂತೆ ಯಾವುದರ ಅಪೇಕ್ಷೆ ಇಲ್ಲದೆ ಮಾಡಿದ ಇವರ ಸೇವೆಗೆ ನಾವು ಋಣಿಯಾಗಿ ಬದುಕಬೇಕು. ಅಷ್ಟು ಮಾತ್ರವಲ್ಲ, ಅವರ ಸೇವೆಯನ್ನ ನಾವು ಹಾಡಿ ಹೊಗಳುತ್ತಾ ಬದುಕದಿದ್ದರೂ ಪರವಾಗಿಲ್ಲ, ಆದರೆ ಅವರ ಹೆಗಲಿಗೆ ಹೆಗಲಾಗಿ ದುಡಿಯಬೇಕು.